ಮಾಲೂರು ತಾಲೂಕಿನ ಭೂ ಹಗರಣವನ್ನು ತನಿಖೆ ಮಾಡೋರು ಯಾರು? ಸರ್ಕಾರಿ ಆಸ್ತಿಗಳನ್ನು ಉಳಿಸೋರು ಯಾರು? ಆ ಕ್ಷೇತ್ರದ ಶಾಸಕರಾದ KY ನಂಜೇಗೌಡರ ಸಾಹೇಬ್ರೆ ಹಾಗೂ ತಾಲೂಕು ದಂಡಾಧಿಕಾರಿಗಳೇ, ಇಲ್ಲ ಮಾನ್ಯ ಕೋಲಾರ ಅಭಿವೃದ್ಧಿಯ ಕನಸು ಕಾಣುತ್ತಿರುವ ಕಟ್ಟಕಡೆಯ ಪ್ರಜೆಗೂ ನ್ಯಾಯ ದೊರಕಿಸಿಕೊಡುವಂತಹ ಮಾನ್ಯ ಜಿಲ್ಲಾಧಿಕಾರಿಗಳೇ, ಇಲ್ಲವೇ ಉಪ ವಿಭಾಗಾಧಿಕಾರಿಗಳೇ, ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಬೆಂಗಳೂರಿಗೆ ಕೂಗಳತೆ ದೂರದಲ್ಲಿರುವ ಈ ಮಾಲೂರು ಭೂ ಹಗರಣ ತೇಲಿಗಿ ಶಾಪಕಾಗದ ಹಗರಣಕ್ಕಿಂತ 2 ಪಟ್ಟು ಹೆಚ್ಚಾಗಿದೆ. ಯಾಕಂದ್ರೆ ಇವತ್ತು ಕಂದಾಯ ಅಧಿಕಾರಿಗಳು ಯಾವ ರೀತಿ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅಂದರೆ, ಅದಕ್ಕೆ ಉದಾಹರಣೆ ಅಂದರೆ 0 ಬಿನ್ 0 ಅಂದ್ರೆ ಯಾವುದೇ ರೀತಿಯ ದಾಖಲೆ ಇರಲ್ಲ ಅದಕ್ಕೆ, ಯಾವುದೇ ಸರ್ಕಾರಿ ಜಾಸ್ತಿ ಅದನ್ನು ಹುಡುಕಿ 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 ಇವತ್ತು ಪ್ರಭಾವಿ ರಾಜಕಾರಣಿಗಳಿಗೆ ಮಂಜೂರು ಮಾಡುವಂತಹ ನಿರಂತರ ದಂಧೆಯಲ್ಲಿ ಆ ಮಾಲೂರು ತಾಲೂಕಿನ ತಾಲೂಕು ದಂಡಾಧಿಕಾರಿಗಳು ತೊಡಗಿದ್ದಾರೆ. ಅಲ್ಲಿ ಜನಸಾಮಾನ್ಯರ ಕೆಲಸ ಯಾರ ಕೆಲಸನೂ ಮಾಡ್ತಾ ಇಲ್ಲ. ಅಲ್ಲಿ ಜನಸಾಮಾನ್ಯರ ಒಬ್ಬರ ಕೆಲಸನೂ ಆಗಲ್ಲ. ಆ ತಾಲೂಕು ಕಚೇರಿಗೆ ಬಡವನ ಒಂದು ಹೆಜ್ಜೆ ಇಡಬೇಕಂದ್ರೆ ಮೊದಲು ದಲ್ಲಾಳಿಗಳು ಹೋಗ್ಬೇಕು. ಯಾವ ರೀತಿ ಅಲ್ಲಿನ ತಹಶೀಲ್ದಾರ್ ಅವರು ದಂಧೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಆಯಾ ಕಂದಾಯ ವ್ಯಾಪ್ತಿಯಲ್ಲಿ ಹೋಬಳಿ ವ್ಯಾಪ್ತಿಯ RIಗಳಿರ್ಬೋದು, ಉಪ ತಹಸೀಲ್ದಾರ್ಗಳಿರ್ಬೋದು, VAಗಳಿರ್ಬೋದು, ಆ ಪಂಚಾಯತಿ ವ್ಯಾಪ್ತಿಯಲ್ಲಿ VAಗಳು ಏನಿದ್ದಾರೆ ಅವರು ನಿರಂತರವಾಗಿ ತಿಂಗಳಿಗೆ ಇಲ್ಲ ವಾರಕ್ಕೆ ಇಷ್ಟು ಅಂತೇಳಿ, ನೀವು ಸರ್ಕಾರಿ ಜಮೀನನ್ನ ಮಾರಿ, ಗೋಮಾಳನ ಮಾರಿ, ಗುಂಡು ತೋಪನ್ನ ಮಾರಿ, ಕೆರೆಯನ್ನ ಮಾರಿ, ಏನನ್ನ ಮಾರಿ, ನೀವು ಏನಾದ್ರು ಮಾಡ್ಕೊಳ್ಳಿ, ಇಂತಿಷ್ಟು ನನಗೆ ಬರಬೇಕು ಅಂತೇಳಿ ಮಂತ್ಲಿ ಫಿಕ್ಸ್ ಮಾಡಿಕೊಂಡಿರುವ ಜೊತೆಗೆ ತಾಲೂಕಾಡಳಿತವನ್ನು ಒಬ್ಬೇ ಒಬ್ಬ ಅಂದ್ರೆ ಸ್ಥಳೀಯ ಶಾಸಕರಿಗೆ ಅಡ ಇಟ್ಟು ಜನಸಾಮಾನ್ಯರ ಕೆಲಸನೇ ಆಗ್ತಾ ಇಲ್ಲ. ನಾವು ಕೇಳ್ತಾ ಇದ್ದೀವಿ, ಈ ಒಂದು ಭೂ ಹಗರಣವನ್ನು ತನಿಖೆ ಮಾಡಿ ಬಡವ್ರಿಗೆ ಹಂಚಿರಿ. ಯಾಕಂದ್ರೆ ಮಾನ್ಯ ಕಂದಾಯ ಸಚಿವರು ಹತ್ತಾರು ವರ್ಷಗಳಿಂದ, ಹತ್ತಾರು ದಶಕಗಳಿಂದ ಜಾತಕ ಪಕ್ಷಿಗಳಂತೆ ಕಾಯ್ತಿದ್ದ ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ ಪಿ ನಂಬರ್ ದುರಸ್ತಿ ಮಾಡಿ ಅಂತ ಹೇಳಿದ್ರು. ಆ ದುರಸ್ತಿನೂ ಕೂಡ ಮಾಡ್ತಾ ಇಲ್ಲ. ಎಲ್ಲಿ ಟೇಕಲ್ ಹೋಬಳಿಯಲ್ಲಿ ಎಷ್ಟು ಎಕರೆ ಇದೆ, ಲಕ್ಕೂರು ಹೋಬಳಿಯಲ್ಲಿ ಎಷ್ಟು ಎಕರೆ ಇದೆ, ಈ ಕಡೆ ಚಿಕ್ಕ ತಿರುಪತಿಯಲ್ಲಿ ಎಷ್ಟಿದೆ, ಶಿವಾರಪಟ್ಟಣದಲ್ಲಿ ಎಷ್ಟಿದೆ ಹುಡ್ಕೋದು, ಅದಕ್ಕೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡೋದು, ಅದಕ್ಕೆ ಯಾರ್ಯಾರು ಮಾಡಬೇಕು ಬಲಾಢ್ಯ ರಾಜಕಾರಣಿಗಳಿಗೆ ಮಂಜೂರು ಮಾಡೋದು, ಇದಿಷ್ಟೇ ಆಗಿದೆ. ಪಿ ನಂಬರ್ ದುರಸ್ತಿನೂ ಆಗ್ತಾ ಇಲ್ಲ, ದರಖಾಸ್ತು ಕಂಪನಿ ಸಾಗುವಳಿನೂ ಕೊಡ್ತಾ ಇಲ್ಲ. ಇನ್ನು ಯಾರನ್ನ ಕೇಳಬೇಕು? ಹದಗೆಟ್ಟಿರೋ ತಾಲೂಕು ಆಡಳಿತವನ್ನು ಸರಿಪಡಿಸಬೇಕಾದ್ರೆ ಹಿಂದೆ ಇದ್ದಂತ ಸತ್ಯಭಾಮ ಎಂಬ ತಮ್ಮ ಜಿಲ್ಲಾಧಿಕಾರಿಗಳು ಒಂದು ಮಾತು ಹೇಳ್ತಾ ಇದ್ರು, ಮಾಲೂರು ಭೂ ಹಗರಣ ತನಿಖೆ ಮಾಡಬೇಕಾದ್ರೆ ವಿಶೇಷವಾದ ಜಿಲ್ಲಾಡಳಿತ ರಚನೆ ಆಗಬೇಕು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಮತ್ತೆ ಉಪವಿಭಾಗಾಧಿಕಾರಿಗಳು ಅಲ್ಲಿ ಒಂದು ವಿಶೇಷ ನ್ಯಾಯಾಲಯವೇ ಸ್ಥಾಪನೆ ಆದ್ರೆ ಮಾತ್ರ ಉಳಿಸಬಹುದು. ಇವತ್ತೇನು ಇಲ್ಲ, ಎಲ್ಲಾ ಕೆರೆಗಳು ಲೇಔಟ್ಗಳಾಗ್ಬಿಟ್ಟೈತೆ, ಗೋಮಾಳ ಲೇಔಟ್ ಇದೆ, ಗುಂಡು ತೋಪಗಳು, ರಾಜಕಾರಣ ಎಲ್ಲ ಲೇಔಟ್ಗಳಾಗ್ಬಿಟ್ಟೈತೆ. ಆದ್ರೆ ಅಲ್ಲಿ ಜಾನುವಾರುಗಳು ಮೇಯ್ಸಕ್ಕೂ ಇಲ್ಲ, ಆದ್ರೆ ಬಡವರಿಗೆ ಮಂಜೂರಾದತನೂ ಇಲ್ಲ. ಇನ್ನು ಯಾರನ್ನ ಕೇಳಬೇಕು ಅಂತ ಹೇಳಕ್ತಾ ಇಲ್ಲ. ಅದರ ಜೊತೆಗೆ ಈ ಒಂದು ಶಿವಾರಪಟ್ಟಣದಲ್ಲಿ ಇವತ್ತು ಇಂಡಸ್ಟ್ರಿ ಬರ್ತಾ ಇದೆ. ಸುಮಾರು 1500 2000 ಎಕರೆ KD board ಗುರುತಿಸಿ ಒಂದು ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಿ ಸ್ಥಳೀಯರಿಗೆ ಉದ್ಯೋಗ ಕೊಡಬೇಕು ಅಂತ ಹೇಳ್ತಾರೆ. ಆ ಉದ್ಯೋಗದ ಹೆಸರಿನಲ್ಲಿ, ಆ ಒಂದು ಕೈಗಾರಿಕೆ ಹೆಸರಿನಲ್ಲಿ ಕೆಲವು ಪ್ರಭಾವಿಗಳು ಏನ್ ಮಾಡಿದ್ದಾರೆ ಅಂದ್ರೆ 0 ಬಿನ್ 0 ಅನ್ನೋ ಹೆಸರಿನಲ್ಲಿ ಕೆಲವು ಸರ್ವೆ ನಂಬರ್ಗಳನ್ನು ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ 16 ಎಕರೆಯನ್ನು ಇಲ್ಲಿ ಕೋಲಾರದಲ್ಲಿ ಒಬ್ಬ ಪ್ರಭಾವಿ ಕಾಂಗ್ರೆಸ್ ಮುಖಂಡ ಇದ್ದಾರೆ, ನಂದಿನಿ ಪ್ರವೀಣ್ ಅಂತೇಳಿ. ಅವರ ಕುಟುಂಬಕ್ಕೆ, ಅವರ ಅಣ್ಣನಿಗೂ ಅವರ ಸಂಬಂಧಿಕರಿಗೂ 16 ಎಕರೆಯನ್ನ ಮಂಜೂರು ಮಾಡಿದ್ದಾರೆ. ಅಲ್ಲಿ ADR ಅಲ್ಲೂ ಕೊಟ್ಟಿದ್ದಾರೆ, ಆ ಒಂದು ಕರ್ದ ಇರ್ಬೋದು, ಅಲ್ಲಿ ಸಂಬಂಧಪಟ್ಟ ದಾಖಲೆಗಳು ನಕಲಿ ಇದೆ ಅಂತೇಳಿ. ಅದನ್ನು ಗಮನಕ್ಕೆ ಸರಿದೆ ಅದನ್ನು ಪೋಡಿ ಮಾಡಿ ಖಾತೆ ಮಾಡಿದ್ದಾರೆ ತಹಸೀಲ್ದಾರ್ ಅವರು. ಉಪವಿಭಾಗಾಧಿಕಾರಿಗಳು ಹೇಳಿದ್ದಾರೆ, ಅದಕ್ಕೂ ಇದು ಅವ್ರ ಮಾತುಗೂ ಕೊಟ್ಟಿಲ್ಲ. ನಾನೇ ರಾಜ, ನಾನೇ ಮಂತ್ರಿ, ನಂದು ತಾಲೂಕು ಅಲ್ಲ, KAS ಮಾಡ್ಕೊಂಡು ಬಂದು ಜನಸಾಮಾನ್ಯರ ಕೆಲಸ ಮಾಡಬೇಕಾದ ತಹಸೀಲ್ದಾರ್ ಅವರೇ, ನೀವು ಇವತ್ತು ಸರ್ಕಾರಿ ಆಸ್ತಿಗಳನ್ನು ಉಳಿಸೋದು ಬಿಟ್ಟು ಸರ್ಕಾರಿಗಳು ಹುಡುಕಿ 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 ಪ್ರಭಾವಿ ರಾಜಕಾರಣಿಗಳಿಗೆ ಗುಲಾಮರಾಗಿ ಅವ್ರಿಗೆ ಮಂಜೂರು ಮಾಡ್ತಾ ಇದ್ದೀರಲ್ಲ, ಇದು ಯಾವ ನ್ಯಾಯ? ನಾವು ನಿಮ್ಮನ್ನ, ನಿಮ್ಮ ಅಧಿಕಾರವನ್ನ ಇವತ್ತು ಟೀಕೆ ಮಾಡ್ತಾ ಇಲ್ಲ. ನಾವು ಕೇಳ್ತಾ ಇರೋದು ಗೊತ್ತಾ, ಕಡತಗಳನ್ನು, ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಕಂದಾಯ ಸರ್ವೆ ಅಧಿಕಾರಿಗಳನ್ನು, ಭ್ರಷ್ಟಾಚಾರದ ಅಧಿಕಾರಿಗಳನ್ನು ಮಾಡಿ ಇವತ್ತು ಸರ್ಕಾರಿ ಆಸ್ತಿಗಳನ್ನು ಉಳಿಸದೆ ಒಬ್ಬ ರಾಜಕಾರಣಿಯ ಗುಲಾಮರಾಗಿ ಕೆಲಸ ಮಾಡ್ತೀರಂತ ಹೇಳಿದ್ರೆ, ಆ ಕೆಲಸ ಮಾಡಕ್ಕನ್ನ ನೀವು ರಾಜೀನಾಮೆ ಕೊಟ್ಟು ಬಂದು ವ್ಯವಸಾಯನ ಮಾಡ್ಕೊಳ್ಳಿ, ನಿಯತ್ತಾಗಿರೋರು ಮಾಡ್ಬೋದು. ಆದ್ರೆ ಇವತ್ತು ಮಾಲೂರು ತಾಲೂಕಿನ ಭೂ ಹಗರಣವನ್ನು CBIಗೆ ಒಪ್ಪಿಸಬೇಕು. ಮತ್ತೆ ಶಿವಾರಪಟ್ಟಣದಲ್ಲಿ 16 ಎಕರೆ ನಂದಿನಿ ಪ್ರವೀಣ್ ಅವರ ಕುಟುಂಬಕ್ಕೆ ಮಾಡಿರುವಂತಹ ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕು. ಜೊತೆಗೆ ನುಸುಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೋರಗಂಡಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಆ ಒಂದು ರೈತರಿಗೆ ವಿಷದ ನೀರನ್ನು ಉಣಿಸುತ್ತಿರುವ ಕೈಗಾರಿಕೆಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕಂತೇಳಿ ಒತ್ತಾಯಿಸಿ ಇದೇ ತಿಂಗಳು ದಿನಾಂಕ 29/1/2026ರ ಗುರುವಾರ ಬೆಳಗ್ಗೆ 11 ಗಂಟೆಗೆ ಜಾನುವಾರುಗಳು ಮತ್ತು ಹದಗೆಟ್ಟಿರುವ ನೀರಿನ ಸಮೇತ ಮಾಸ್ತಿ ಹೊಸೂರು ಸರ್ಕಲ್ ಅನ್ನು ಬಂದ್ ಮಾಡುವ ಮುಖಾಂತರ ಭ್ರಷ್ಟ ಅಧಿಕಾರಿಗಳು ತೊಲಗಲಿ, ಸರ್ಕಾರಿ ಆಸ್ತಿಗಳು ಉಳಿಯಲಿ, ನೊಸಗೆರೆ ಗ್ರಾಮ ಪಂಚಾಯಿತಿಯಲ್ಲಿನ ವಿಷ ಉಣಿಸುತ್ತಿರುವ ಕೈಗಾರಿಕೆಗಳ ಪರವಾನಗಿ ರದ್ದಾಗಲಿ, ಅಲ್ಲಿನ ರೈತ ಕೂಲಿ ಕಾರ್ಮಿಕರ ಬಾಳು ಬೆಳಗಲಿ ಅಂತ ಹೇಳುವ ಮುಖಾಂತರ, ಅದರ ಜೊತೆಗೆ ಶಿವಾರಪಟ್ಟಣ ಕೈಗಾರಿಕಾ ಪ್ರದೇಶದಲ್ಲಿ 16 ಎಕರೆ ಅಕ್ರಮ ಮಂಜೂರಾತಿ ಮಾಡಿ ಖಾತೆಗಳನ್ನು ಮಾಡಿರುವಂತಹ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕಂತೇಳಿ ಮಾಡುತ್ತಿರುವ ಈ ಒಂದು ರೈತಪರ ಹೋರಾಟಕ್ಕೆ ಸಮಸ್ತ ತಾಲೂಕಿನ ಮತ್ತು ಜಿಲ್ಲೆಯ ರೈತಪರ, ಕನ್ನಡ ಪರ, ದಲಿತ ಪರ ಎಲ್ಲ ಸಂಘಟನೆಗಳು ಈ ಒಂದು ಹೋರಾಟಕ್ಕೆ ಕೈ ಜೋಡಿಸಬೇಕಂತೇಳಿ ಮಾನ್ಯರಲ್ಲಿ ಮನವಿ ಮಾಡುವ ಜೊತೆಗೆ, ನಮ್ಮ ಹೋರಾಟ ಪ್ರಾಮಾಣಿಕ ಅಧಿಕಾರಿಗಳ ಮೇಲೆ ಅಲ್ಲ, ಭ್ರಷ್ಟ ಅಧಿಕಾರಿಗಳ ವಿರುದ್ಧ, ಸರ್ಕಾರಿ ಭೂಮಿಗಳನ್ನು ಉಳಿಯುವ ವಿರುದ್ಧ, ನೊಸಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ರೈತರ ವಿಷ ನೀರಿನಿಂದ ರೈತರ ಉಳಿವಿಗಾಗಿ, ಜಾನುವಾರುಗಳ ರಕ್ಷಣೆಗಾಗಿ, ಶಿವಾರು ಪಟ್ಟಣದಲ್ಲಿ ನಿಜವಾದ ರೈತರಿಗೆ ಕೆಐಡಿಬಿಯಿಂದ ಕೈಗಾರಿಕೆಗೆ ಭೂಮಿ ಕೊಳ್ಳುವ ರೈತರಿಗೆ ಹಣ ಸಿಗಲಿ ಎಂಬ, ಪರಿಹಾರ ಸಿಗಲಿ ಎಂಬ ಉದ್ದೇಶದಿಂದ ಬಳ್ಳಾಡ್ಯರ ಕಪಿಮುಷ್ಟಿಯಲ್ಲಿರುವ ಶಿವಾರ ಪಟ್ಟಣದ ಈ ಒಂದು ಜೀರೋ ಬಿನ್ ಜೀರೋ ಹೆಸರಿನಲ್ಲಿ ದಂಧೆ ಮಾಡುತ್ತಿರುವ ಭೂಗಳ್ಳರ ವಿರುದ್ಧ ನಮ್ಮ ಹೋರಾಟ.